ಜನವರಿ ಹದಿಮೂರರಂದು ಕಲ್ಚರ್ ಅಂಡ್ ಕೌಚರ್ ಹೆಸರಿನಲ್ಲಿ ಬೆಂಗಳೂರಿನ ಶರಟನ್ ಗ್ರಾಂಡ್ ಹೋಟೆಲ್ನಲ್ಲಿ ಅದ್ದೂರಿಯಾಗಿ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಯುವತಿಯರು ಭಿನ್ನ ವಿಭಿನ್ನ ಉಡುಪುಗಳು ಮತ್ತು ಆಭರಣಗಳನ್ನ ತೊಟ್ಟು ವೈಯರದಿಂದ ಹೆಜ್ಜೆ ಹಾಕಿದರು. ಇದು ಫಾರಿನ್ಗಳಲ್ಲಿ ನಡೆಯೋ ಫ್ಯಾಷನ್ ಶೋಗಿಂತ ವಿಭಿನ್ನವಾಗಿದ್ದದ್ದು ನಿಜಕ್ಕೂ ವಿಶೇಷ. ಫ್ಯಾಷನ್ ಅಂದ್ರೆ ಫಾರಿನ್ ಸಂಸ್ಕೃತಿ, ಫ್ಯಾಷನ್ ಅಂದ್ರೆ ವಿದೇಶಿಗರ ಆಸ್ತಿ ಅಂತ ನಮ್ಮ ಸಾಕಷ್ಟು ಜನ ಭಾವಿಸಿರ್ತಾರೆ. ಆದರೆ ಇಡೀ ಜಗತ್ತಿಗೆ ಭಾರತ ತನ್ನದೇ ಆದ ಫ್ಯಾಷನನ್ನ ತೋರಿಸಿಕೊಟ್ಟಿದೆ. ಶತಶತಮಾನಗಳ ಹಿಂದೆಯೇ ಭಾರತೀಯ ನಾರಿಯರು, ಇಲ್ಲಿನ ಜನ ತಮ್ಮ ಸಂಸ್ಕೃತಿ ಹೇಗೆ ಭಿನ್ನ ಅನ್ನೋದನ್ನ ಎತ್ತಿ ಹಿಡಿದಿದ್ದಾರೆ. ಹೀಗಾಗಿ ಕಲ್ಚರ್ ಅಂಡ್ ಕೌಚರ್ ಅನ್ನೋ ಕಾರ್ಯಕ್ರಮದ ಮೂಲಕ ಭಾರತೀಯ ಸಂಸ್ಕೃತಿಯನ್ನ ಜಗತ್ತಿಗೆ ಪರಿಚಯಿಸೋ ಪ್ರಯತ್ನವನ್ನ ಅದಿತಿ ಕಲೆಕ್ಷನ್ಸ್ ಮಾಡಿದೆ. ನಿಮಗೆ ಗೊತ್ತಿರ್ಲಿ, ಅದಿತಿ ಕಲೆಕ್ಷನ್ಸ್ ಅನ್ನೋದು ಭಾರತದಲ್ಲಿ ಬಟ್ಟೆ ಮಾರಾಟಗಾರರ ಒಕ್ಕೂಟ. ಈ ಒಕ್ಕೂಟದ ಸಾಕಷ್ಟು ಉದ್ಯಮಿಗಳು, ಮಾರಾಟಗಾರರು, ವಿತರಕರು ಈ ಫ್ಯಾಷನ್ ಶೋಗೆ ಸಾಥ್ ಕೊಟ್ಟಿದ್ದರು ಅನ್ನೋದು ನಿಜಕ್ಕೂ ವಿಶೇಷ. ಅದಿತಿ ಕಲೆಕ್ಷನ್ಸ್ನ ಹೊಸ ಡಿಸೈನ್ ಸ್ಯಾರಿಗಳನ್ನ ಈ ಫ್ಯಾಷನ್ ಶೋನಲ್ಲಿ ಪ್ರದರ್ಶಿಸಲಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸ್ಕ್ರಪ್ಲಸ್ entertainment private limited managing director Nagananda ಮತ್ತು ಅವರ ತಂಡ ಶ್ರಮಿಸಿದೆ. ಈ ಫ್ಯಾಷನ್ ಶೋನಲ್ಲಿ ಸೀರೆ ಉಟ್ಟ ಬೆಡಗಿಯರು ವೈಯರದಿಂದ ಹೆಜ್ಜೆ ಹಾಕಿ ಎಲ್ಲರ ಕಣ್ಣು ಕುಕ್ಕುತ್ತಿದ್ದರು. ವಿವಿಧ ವಿನ್ಯಾಸದ ದಕ್ಷಿಣ ಭಾರತದ ಸೀರೆಗಳು ಎದ್ದು ಕಾಣುತ್ತಿದ್ವು. ಮೈಸೂರ್ ಸಿಲ್ಕ್ ಸೀರೆಗಳು ಮತ್ತು ರಾಜಸ್ಥಾನಿ ಸ್ಟೈಲ್ ಸೀರೆಗಳಿಗೆ ಇಲ್ಲಿ ಒತ್ತು ಕೊಡಲಾಗಿತ್ತು. ಆ ಮೂಲಕ ಪಕ್ಕಾ ದೇಶಿ ಉಡುಗೆ ತೊಡುಗೆಗೆ ಒತ್ತು ನೀಡಲಾಗಿದೆ. ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ ಅನ್ನೋದು ಈ ಫ್ಯಾಷನ್ ಶೋನ ಅಸಲಿ ಉದ್ದೇಶ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಕೋಸ್ಪಾನ್ಸರ್ಸ್ಗಳಾಗಿ ಮಲಬಾರ್ ಜ್ಯೂವೆಲ್ಲರ್ಸ್ ಸಾಥ್ ಕೊಟ್ಟಿದ್ದರು. ಅದೇ ರೀತಿ ದುವಿ ಕಸ್ಟಮ್ ಕ್ಲಾತಿಂಗ್ ಅಂಡ್ ಗಿಫ್ಟಿಂಗ್ ನವರು ಜೊತೆಯಾಗಿ ನಿಂತಿದ್ರು. ಲ್ಯಾಕ್ಮೆ ಸಂಸ್ಥೆ ಇಡೀ ಕಾರ್ಯಕ್ರಮದ ಸ್ಟೈಲಿಂಗ್ ಪಾರ್ಟ್ನರ್ ಆಗಿದ್ರೆ, ಶರಟನ್ ಗ್ರಾಂಡ್ ಹೋಟೆಲ್ನವರು ವೆನ್ಯೂ ಪಾರ್ಟ್ನರ್ಗಳಾಗಿದ್ದರು. ಈ ವೇಳೆ ಕಾರ್ಯಕ್ರಮದ ನಿರ್ವಾಹಕರಾದ ನಾಗನಂದ ಅವರು ಮಾತನಾಡಿ, ಪಾಶ್ಚಾತ್ಯ ದೇಶದ ಬಟ್ಟೆಗಳನ್ನ ಧರಿಸೋದಕ್ಕಿಂತ ನಮ್ಮ ದೇಶದ, ಅಂದರೆ ಸ್ವದೇಶದಲ್ಲಿ ತಯಾರಾದ ಬಟ್ಟೆಗಳನ್ನ ಧರಿಸೋದು ಉತ್ತಮ ಅಂತ ಹೇಳಿದ್ದಾರೆ. ಪ್ರಧಾನಿ ಮೋದಿ ಅವರು ಕೂಡ ಮೇಕ್ ಇನ್ ಇಂಡಿಯಾಗೆ ಒತ್ತು ಕೊಡುತ್ತಿದ್ದಾರೆ. ಅದೇ ರೀತಿ ಸ್ವದೇಶಿ ವಸ್ತುಗಳ ಬಳಕೆಗೆ ಕೇಂದ್ರ ಸರ್ಕಾರ ಕೂಡ ಉತ್ತೇಜನ ನೀಡುತ್ತಿದೆ. ನಮ್ಮ ಸಂಸ್ಕೃತಿ, ನಮ್ಮ ನಡೆ ನುಡಿ, ಆಚರಣೆಗಳಿಗೆ ಅದರದ್ದೇ ಆದ ವಿಶೇಷತೆ ಇದೆ. ಹೀಗಾಗಿ ಈ ಒಂದು ಕಲ್ಚರಲ್ ಫ್ಯಾಷನ್ ಶೋನ ದಕ್ಷಿಣ ಭಾರತದ ಎಲ್ಲಾ ಮಹಿಳೆಯರಿಗೂವೇ ನಾವು ಸಮರ್ಪಿಸುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನ ಈ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ದಕ್ಷಿಣ ಭಾರತದ ಕೆಲ ಪ್ರಮುಖ ರಿಟೇಲ್ ಉದ್ಯಮಗಳು ಕೈ ಜೋಡಿಸಿದ್ದರು. ಉದಾಹರಣೆಗೆ ರತ್ನ ಸಿಲ್ಕ್ಸ್, ಸುದರ್ಶನ್ ಸಿಲ್ಕ್ಸ್, ಕಾಂಚೀಪುರಂ ಸಿಲ್ಕ್ಸ್, ಮಲಬಾರ್ ಜ್ಯುವೆಲ್ಲರ್ಸ್ ಹೀಗೆ ಹತ್ತು ಹಲವು ರಿಟೇಲ್ ಉದ್ಯಮಗಳು ಸಾಥ್ ಕೊಟ್ಟಿದ್ವು. ಈ ಬಗ್ಗೆ ನಾಗನಂದ್ ಅವರು ಹೇಳಿದ್ದೇನು ಅನ್ನೋದನ್ನ ನೀವೇ ನೋಡಿ. ಅದೇನೇ ಇರಲಿ, ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ ಅನ್ನೋ ರೀತಿ ಈ ಫ್ಯಾಷನ್ ಶೋ ಅದ್ದೂರಿಯಾಗಿ ನೆರವೇರಿದ್ದು, ಎಲ್ಲರ ಗಮನ ಸೆಳೆಯುತ್ತಿದೆ.
I am Kamlesh here. Um, I have been invited by Arunji, so uh, from the Aditi collection. So this is the first time ever I am seeing uh, every event is organized by uh, manufacturing level. So and a lot of designs have been uh, shown up here, and then uh, it's happy to see this big event happening in a big place like Sheraton. Okay, so thanks for inviting. It is a pleasure to coming here, and uh, more and more uh, wish him best luck, best of luck to do more and more events here.
Naganand ಅಂತ ಹೇಳ್ಬಿಟ್ಟು ಸ್ಕ್ರಪ್ಲಸ್ ಎಂಟರ್ಟೈನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಮ್ಯಾನೇಜಿಂಗ್ ಡೈರೆಕ್ಟರು. ನಾವಿವತ್ತಿಲ್ಲಿ ಒಂದು ಕಲ್ಚರ್ ಅಂಡ್ ಕೌಚರ್ ಅಂತ ಹೇಳ್ಬಿಟ್ಟು ಒಂದು ಫ್ಯಾಷನ್ ಶೋ ಆರ್ಗನೈಸ್ ಮಾಡಿದೀವಿ ಶೆರಟನ್ ಹೋಟೆಲ್ ಗ್ರ್ಯಾಂಡ್ ಅಲ್ಲಿ, ಯಶವಂತಪುರದಲ್ಲಿ. ಈ ಒಂದು ಫ್ಯಾಷನ್ ಶೋ ಆರ್ಗನೈಸ್ ಮಾಡೋ ಉದ್ದೇಶ ಏನು ಅಂತ ಅಂದ್ಬಿಟ್ಟು ಹೇಳಿದ್ರೆ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಹಳ ದಿವಸಗಳಿಂದ ಹೇಳ್ತಾ ಇದ್ರು. ಫ್ಯಾಷನ್ ಶೋ ಅನ್ನೋವಂಥದ್ದು ಏನಿದೆ ಅದು ಪಾಶ್ಚಾತ್ಯ ದೇಶದ್ದು ಅಂತ ಕೆಲವ್ರು ಅನ್ಕೊಂಡಿದ್ದಾರೆ, ಬಟ್ ಖಂಡಿತ ಅಲ್ಲ. ಬೇಲೂರು, ಹಳೇಬೀಡು ಅಲ್ಲಿರುವಂಥ ಕಾರ್ವಿಂಗ್ಸು, ಆವತ್ತಿನ ಫ್ಯಾಷನ್ನು ನಮ್ಮಿಂದ ಇಂಟ್ರೊಡ್ಯೂಸ್ ಆಗಿರೋದು ಇಡೀ ವರ್ಲ್ಡ್ಗೆ, ಇಡೀ ಭೂಮಿಗೆ. ಸೊ ಅದನ್ನೇ ಸೌತ್ ಇಂಡಿಯಾ ಸ್ಯಾರಿ ಪ್ಯಾಟ್ರನ್ಸ್, ಹೊಸ ಥರ ಡಿಸೈನ್ಸ್ಗಳಲ್ಲಿ ನಾವು ಇಲ್ಲಿ ಇವತ್ತು ಫ್ಯಾಷನ್ ಶೋನಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಕೋ ಸ್ಪಾನ್ಸರ್ಸ್ಗಳಾಗಿ ಮಲಬಾರ್ನವರು ನಮ್ಮ ಜೊತೆಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ದುವಿ ಕಸ್ಟಮ್ ಕ್ಲಾತಿಂಗ್ ಅಂಡ್ ಗಿಫ್ಟಿಂಗ್ನವರು ನಮ್ಮ ಜೊತೆಗೆ ಸಹಕಾರ ನೀಡಿದ್ದಾರೆ. ಲ್ಯಾಕ್ಮೆ ಅವರು ನಮಗೆ ಸ್ಟೈಲಿಂಗಿಗೆ ಪಾರ್ಟ್ನರ್ ಆಗಿ ಬಂದಿದ್ದಾರೆ. ಹಾಗೆ ಶೆರಟನ್ನವರು ವೆನ್ಯೂ ಪಾರ್ಟ್ನರ್ ಆಗಿದ್ದಾರೆ ನಮ್ಮ ಜೊತೆಗೆ. ಇದೊಂದು ಕಾನ್ಸೆಪ್ಟ್ ಬೇಸ್ಡ್ ಥೀಮ್ ಇರೋವಂಥ ಒಂದು ಫ್ಯಾಷನ್ ಶೋ. ಈ ಫ್ಯಾಷನ್ ಶೋನಲ್ಲಿ ನಿಮಗೆ ದಕ್ಷಿಣ ಭಾರತದ ಎಲ್ಲಾ ಪ್ರಕಾರದ ಸ್ಯಾರಿಗಳ ಒಂದು ಡಿಸ್ಪ್ಲೇ ಆಗ್ತಾ ಇದೆ ಇವತ್ತಿಲ್ಲಿ. ಆ, ಇದ್ರ ಜೊತೆನಲ್ಲಿ ಆ, ಒಂದು ಪ್ರಕಾರವಾಗಿ ನಿಮ್ಗಳ ಮುಖಾಂತರ ನಾನು ಎಲ್ಲರಲ್ಲೂ ಮನವಿ ಮಾಡೋದೇನು ಅಂತ ಅಂದ್ಬಿಟ್ಟು ಹೇಳಿದ್ರೆ, ಪಾಶ್ಚಾತ್ಯ ದೇಶದ ಬಟ್ಟೆಗಳನ್ನ ಧರಿಸೋದಕ್ಕಿಂತ ನಮ್ಮ ದೇಶದ ನಮ್ಮ ರೀತಿ, ನಮ್ಮ ಒಂದು ಕಲ್ಚರ್, ನಮ್ಮ ಒಂದು ಸಂಸ್ಕೃತಿನ ನಾವು ಅಳವಡಿಸ್ಕೊಳ್ಳೋದು ತುಂಬಾ ಉತ್ತಮ. ಸೊ ಹಾಗಾಗಿ ಈ ಒಂದು ಕಲ್ಚರಲ್ ಫ್ಯಾಷನ್ ಶೋನ ದಕ್ಷಿಣ ಭಾರತದ ಎಲ್ಲಾ ಮಹಿಳೆಯರಿಗೂ ನಾನು ಅರ್ಪಿಸ್ತಾ ಇದ್ದೀನಿ. ಹತ್ತು ಜನ ಮಾಡೆಲ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಯಾವ್ಯಾವ ಬ್ರ್ಯಾಂಡ್ಸ್ ಕಲೆಕ್ಷನ್ಸ್?
ಸರ್, ಕಲೆಕ್ಷನ್ಸ್ ಬಂದು ನಿಮಗೆ ಒಂದು ರಾಜಸ್ಥಾನಿ ಸ್ಟೈಲ್ ಇದೆ, ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿ ಇದೆ. ಇದೆರಡು ಕಲೆಕ್ಷನ್ಸ್ ಇದೆ ಸರ್ ಇವತ್ತು.
ಯಾವ್ಯಾವ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಏನಾರು ಆ ಥರ ಇದೆಯಾ?
ಸರ್, ಬ್ರ್ಯಾಂಡ್ ಅಂತಲ್ಲ, ಇದು ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರರ್ಸ್ ಇಂದನೇ ತಗೊಂಡ್ಬಂದಿದೀವಿ. ಇಲ್ಲಿ ನಮ್ಗೆ ಇವತ್ತು ಇವೆಂಟ್ ಅಟೆಂಡೀಸ್ ಗೆಸ್ಟ್ಗಳು ಯಾರಿದ್ದಾರೆ ಅವರೆಲ್ಲ ದಕ್ಷಿಣ ಭಾರತದ ಪ್ರಮುಖ ರೀಟೈಲರ್ಸ್ ಆಗಿದ್ದಾರೆ. ನಿಮಗೆ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ರತ್ನಂ ಸಿಲ್ಕ್ಸ್ ಇದೆ, ಇವತ್ತು ಅವ್ರು ಗೆಸ್ಟ್ ಆಗಿ ಬಂದಿದ್ದಾರೆ ಇಲ್ಲಿ. ಅದೇ ರೀತಿ ಸುದರ್ಶನ್ ಸಿಲ್ಕ್ಸ್ನವರು, ಚನ್ನಬಸಪ್ಪ ಅವರು, ಬಿ ಎಸ್ ಚನ್ನಬಸಪ್ಪ ಅವರು, ಈ ರೀತಿ ಪ್ರತಿಯೊಬ್ಬರೂ ಸಹಕಾರ ಕೊಟ್ಟು ಇವತ್ತು ಈ ಒಂದು ಫ್ಯಾಷನ್ ಶೋ ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತ ಫ್ಯಾಷನ್ ಶೋಗೆ ಬಂದು ಸಹಾಯ ಮಾಡ್ತಾ ಇದ್ದಾರೆ ನಮ್ಗೆ. ಸೊ ಅವ್ರಿಗೆ ಧನ್ಯವಾದ ಅರ್ಪಿಸ್ತೀನಿ ನಿಮ್ಮ ಮುಖಾಂತರ.
ಹ್ಯಾಂಡ್ಲೂಮ್ಗೆ ಏನಾದ್ರು ಇಂಪಾರ್ಟೆನ್ಸ್ ಕೊಟ್ಟಿದ್ದೀರಾ?
ಸರ್, ಹ್ಯಾಂಡ್ಲೂಮಿಗೆ ಇಂಪಾರ್ಟೆನ್ಸ್ ಕೊಡೋದ್ರದಕ್ಕೆ ಬೇರೆ ಒಂದು ಥೀಮಲ್ಲಿ ಇನ್ನೊಂದು ಮತ್ತೆ ಇದೇ ಜನ್ವ ಜೂನಲ್ಲಿ ಬರ್ತಾ ಇದೀವಿ ಸರ್. ಅವಾಗ ಕಂಪ್ಲೀಟ್ಲಿ ಹ್ಯಾಂಡ್ಲೂಮ್ಸ್ ಜೊತೆಗೆ ಬರ್ತೀವಿ ಸರ್. ನಮ್ಮ ದೇಶ ನಮ್ಮ ಸಂಸ್ಕೃತಿ, ಸ್ಯಾರಿ ನಮ್ಮ ಉಡುಗೆ, ಇದನ್ನ ಎತ್ತಿಡಿಯೋದಕ್ಕೆ ಬಂದಿದೀವಿ ನಾವು.
ಸರ್, ಸ್ಯಾರಿಗಳಲ್ಲಿ ಸ್ಯಾರಿಗಳಲ್ಲಿ ತುಂಬಾ ಡಿಫ್ರೆನ್ಸಸ್ ಇದೆ, ರೇಷ್ಮೆ ಇದೆ ಇದರಲ್ಲಿ. ಸೊ ಯಾವ ತರ ಇದು ಇಲ್ಲಿ?
ಸರ್, ಒಂದ್ ಇಲ್ಲಿ ಪ್ರದರ್ಶನ ಆಗ್ತಿರೋದು ರಾಜಸ್ಥಾನಿ ಸ್ಟೈಲ್ ಅಲ್ಲಿ ಇರುವಂತ ಕಾಟನ್ ಸ್ಯಾರೀಸು, ಇನ್ನೊಂದು ನಮ್ಮ ಮೈಸೂರು ಸಿಲ್ಕ್ ಸ್ಯಾರೀಸ್. ಇದನ್ನ ನಾವು ಆ, ಇವತ್ತಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇರುವಂತದ್ದು.
ನನ್ನ ಹೆಸರು ರಾಜು ಅಂತ. ನಾನು ದಾವಣಗೆರೆಯಿಂದ ಬರ್ತಾ ಇರೋದು, ಶಾಂತಲಾ ಸಿಲ್ಕ್ ಅಂಡ್ ಸ್ಯಾರೀಸಲ್ಲಿ. ಸೊ ನಾವು ಅತಿಥಿ ಕಲೆಕ್ಷನ್ಸ್ ಇಲ್ಲಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಅವ್ರದ್ದು ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಕ್ರಿಯೇಟಿವಿಟಿ ಚೆನ್ನಾಗಿದೆ. ಸೊ ಮಾರ್ಕೆಟ್ ಪ್ರೈಸಲ್ಲಿ ನಾವು ಕಂಪ್ಯಾರಿಸನ್ ಮಾಡಿದ್ರೆ ರೇಟ್ ರೀಸನಬಲ್ ಇದೆ. ಆಮೇಲೆ ಕಲೆಕ್ಷನ್ಸ್, ನ್ಯೂ ಕಲೆಕ್ಷನ್ಸ್ ಯಾವಾಗೂ ಸಿಗ್ತಾ ಇರುತ್ತೆ. ಸೊ ನಮಗೆ ಯಾವಾಗ ಬಂದ್ರು ಟೆನ್ ಡೇಸಲ್ಲಿ ನಾವು ಏನೇ ಬಂದ್ರೂ ಹೊಸ ಹೊಸ ಸಿಗ್ತಾನೆ ಇರುತ್ತೆ. ನಾವು ರೇಟಲ್ಲಿ ಕಂಪ್ಯಾರಿಸನ್ ಮಾಡಿದ್ವಿ, ಡಿಸೈನ್ಸಲ್ಲಿ ಕಂಪ್ಯಾರಿಸನ್ ಮಾಡಿದ್ವಿ, ಕ್ವಾಲಿಟಿಯಲ್ಲಿ, ಕಸ್ಟಮರ್ಸ್ ರೆಸ್ಪಾನ್ಸಿಬಿಲಿಟಿ ತುಂಬ ಚೆನ್ನಾಗಿದೆ. ಸೊ ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲರೂ ವಿಸಿಟ್ ಮಾಡಿ ಅಂತ ತಿಳ್- ತಿಳ್ಕೊಂತೀವಿ.
Hello everyone, I am Arun Singhvi from Atithi Collections. Me and my brother Kamlesh, we are looking after this saris business. Just it's two and a half years we have come into saris. We were into salwar suits before, but in saris, just in two and a half years, we have uh, built a step brick by brick. But I don't know how the level be uh, from beginning. But today we have reached a level where with the support of my customers, my agents, my father, my brother, and my all my backbones, my blessings, everyone has come, and I'm very, very happy. And I want to thank Mister Uh, Naganand sir and Mister Uh, Dasrath sir, who has made this program a very, very nice way and a successful day.
Good evening, one and all. I'm Tarun Jain from Meena Textile Showroom. We are in associated with Atithi Collections since the past twenty years, and what we have reached this height is because of their good collection, what they give it to us. The one thing about Mister Arun and Mister Kamlesh is that they listen to the dealer's voice. What the dealer wants, they get it for us. Since we can't visit all places all over the world, and we want our customers to have all items from all over the world, Arun Bhai and Kamlesh Bhai does the one thing that he gets saris from all over India's main textile states. That's the biggest thing of Atithi Collections. At present, they are into the trendy viscose collection, which are ultimate. The designs, they speak a lot. So I'm proud that this show is arranged here, which will bring a lot of, uh, happiness to all the dealers in and around Karnataka and who's are, those who are associated with Atithi Collection. May God bless them all always. Thank you.
Namaste, ನಾನು Darshan Raj from Ratnam Silks, Hassan and Bengaluru. So today is a very good event happening from uh, Atithi Collections. Uh, it's going to be a fashion show and a product display as well. So I wish them all the very best. I've just gone through the products. It's amazing, and uh, wishing the team very good luck from Ratnam Silks. Thank you.
Hi, uh, this is Jitesh, uh, heading one of the store in Bangalore, Malabar Gold and Diamonds, which is conducted by Aditi Sari Collections. And this is our fifteenth edition of Malabar uh, Brides of India. So uh, this is our fifteenth edition of uh, Brides of India, sponsored by Malabar Gold and Diamonds. Here we are focusing uh, mainly our collections, sub-brands like mine, which is uh, of diamond collection, and Era and Precia, which is of gemstone collection, and the traditional collection Divine. So I wish Aditi Sari Collection a, a good luck.
Hello all, this is Ritik from Kanjivaram Silk Mandir, Chitradurga. Uh, we are especially known as Kalajyoti in Chitradurga, and our Insta page is Kanjivaram Silk Mandir. Firstly, we are totally honored to have been invited for this amazing exhibition and fashion show which is organized by Aditi Silks. It's just a fantastic job which is organized by Mister Arun and Co. It's really a fantastic job, and the hard work is totally seen over here. And yeah, once again, a huge congratulations to the team for this whole amazing setup. And again, we are totally honored to receive this particular invitation, and thank you so much for your team again.
Sir नमस्ते। एक्चुअली हमने अतिथि कलेक्शन तीन साल पहले चालू किया था, आज साड़ी के फैशन शो तक आ गए हैं। मतलब छोटे बिजनेस से चालू करके आज बहुत बड़े बिजनेस तक पहुंच गए हैं और हमारी मेहनत आज सबको दिख रही है। कर्नाटका के मतलब ऑल कर्नाटका से हमने कस्टमर को बुलाया है और आज शो किया है। हमने अतिथि कलेक्शन का फर्स्ट टाइम शो किया है और शो में हमारे मतलब बहुत अच्छे कस्टमर, बहुत अच्छा कस्टमर मिला और हमारी बैटिंग भी बहुत अच्छी हुई सर। इसके लिए मेहनत हमारी रंग लाई sir.
We are Akshar Agencies. We are the partner of the fashion show. We had a great response here. Uh, we are overwhelmed that we had this response. So it was very good to see everyone. Thank you.
Kamlesh Singhvi, Atithi Collection designer.
I'm the main creator, creation of the designs, and we have started the firm from nineteen ninety-six. nineteen fifty-nine is our main firm. We started from the, I was twelve years old, I started the business. I'm from twelve years, I'm doing till now. We have started the first fashion show from first time.
And hope it gives us success and a milestone to reach to the target of dreams what we're wanting for.
Hope.
And let's achieve together. Yeah, he is the boss of Atithi Collections and let him grow fast. Yeah, thank you.
Thank you so much.
Srinag uh, Mysore, a founder of Duvi, S D V Group, a part of S D V Group. At Duvi, we believe every design makes a fashion statement. We are the proud sponsors of uh, the event Culture Couture, a very good initiative by Scrupulous Entertainment Private Limited.